ಆದಂಥ ನಮ್ಮ ಪ್ರೀತಿಯ ರಾಮು, ದರ್ಶನ್ ಅವರ ಅತ್ಯಂತ ಅದ್ಭುತ ಅಭಿನಯದ ಚಿತ್ರ ಮತ್ತೆ ಮರು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ವಿಷಯವಾಗಿ ಒಂದೆರಡು ಮಾತಾಡೋಣ ಅಂತ ಈ ವೇದಿಕೆಗೆ ಬಂದಿದ್ದೀವಿ.
ನನ್ನ ಹೆಸರು ವಿಜಯ್ ಅಂತ. ಎರಡು ಸಾವಿರ ಮೂರಲ್ಲಿ ಮಾಡಿರೋ ನಮ್ಮ ಪ್ರೀತಿಯ ರಾಮು ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರೀ ರಿಲೀಸು ಟ್ವೆಂಟಿ ಟೂ ಇಯರ್ಸ್ ಆಯಿತು. ಇವಾಗ ಒಳ್ಳೆ ಸ್ವಲ್ಪ ಟ್ರಿಮ್ ಮಾಡಿ, ಆ, ಒಂದು ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿ, ಲ್ಯಾಗ್ ಎಲ್ಲ ತೆಗೆದ್ಬಿಟ್ಟು ಹೊಸ ರೀತಿಯಲ್ಲಿ ಮಾಡಿದ್ವಿ. ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ವಿ.
ಆ, ಚಿತ್ರದ ಬಗ್ಗೆ ಡೀಟೇಲ್ ಆಗಿ ನಮ್ಮ ನಿರ್ಮಾಪಕರು, ಮರು ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟರ್ ಆದಂಥ ದಿಲೀಪ್ ಕುಮಾರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ತೆ. ಒಂದು ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾನ ಈ ಪುನಃ ಈಗ ಇಪ್ ಇಪ್ಪತ್ತೈದನೇ ಇದು ಹದಿನಾಲ್ಕನೇ ತಾರೀಕು ರೀ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಮೇಯ್ನಾಗಿ ಹೇಳಬೇಕಂದ್ರೆ ದರ್ಶನ್ ಅವರ ಅಭಿಮಾನಿಗಳೇ. ಅವರ ಮೇರೆಗೆ, ಅವರ ಕೋರಿಕೆ ಮೇರೆಗೆ, ಅವರ ಫ್ಯಾನ್ ಫಾಲೋವರ್ಸ್ದು ಫೋರ್ಸ್ ಇತ್ತು, ಈ ಸಿನಿಮಾ ಮಾಡಿ, ಆ್ಯಕ್ಷನ್ ಓರಿಯೆಂಟೆಡ್ ಅಲ್ಲ, ಇದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತೇಳಿ ಭಾಳ ಪ್ರೆಷರೈಸೇಷನ್ ಇತ್ತು. ಅದರ ಪ್ರಕಾರವಾಗಿ ಸಿನಿಮಾ ನೋಡಬೇಕಾದ್ರೆ ಸಿನಿಮಾದಲ್ಲಿ ಏನೂ ಇರಲಿಲ್ಲ, ಕಂಟೆಂಟ್ ಇದೆ, ಬಟ್ ಸಿನಿಮಾ ಅದರ ರೀಲ್ಗಳಾಗಲಿ ಅದು ಏನೂ ಇರಲಿಲ್ಲ. ಅದನ್ನೆಲ್ಲ ಎಲ್ಲಿಂದೆಲ್ಲ ಜೋಡಿಸಿ ಪುನಃ ಭಾಳಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದೀನಿ, ಇದನ್ನು ಚೇಂಜ್ ಮಾಡಿದ್ದೀನಿ. ಅಂದರೆ ಮ್ಯೂಸಿಕ್ ಲೇಟೆಸ್ಟ್ ವರ್ಷನಿಗೆ ಕನ್ವರ್ಟ್ ಮಾಡಿ ಈಗ ನೀವು ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾ ಅಲ್ಲ ನೀವು ನೋಡ್ಬೇಕು, ನೋಡ್ತಾ ಇರೋದು. ಅದೇ ದರ್ಶನ, ಅದೇ ಸಿನಿಮಾ, ಭಾಳ ವಿಜುವಲೈಸೇಷನ್ ಭಾಳ ಚೆನ್ನಾಗಿ ಲೇಟೆಸ್ಟ್ ಒಂದು ಹೊಸ ಸಿನಿಮಾ ನೋಡ್ದಂಗೆ ಮಾಡಿದ್ದೀನಿ. ಬಾಕಿ ಎಲ್ಲ ನಿಮಗೆ ನೋಡಿ ಇಷ್ಟ ಆಗುತ್ತೆ ಸಿನಿಮಾ, ಆ ಥರ ಮಾಡಿದ್ದೀನಿ. ಯಾವ ಹಳೆ ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾ ಅಂತೇಳಿ ನೀವು ನಿಜವಾಗಿ ಅದು ಗೊತ್ತೇ ಆಗಲ್ಲ, ಅಷ್ಟು ಕ್ಲಿಯರಾಗಿ ಮಾಡಿದ್ದೀನಿ.
ಏನು ಅಡಿಷನಲ್ ಆ್ಯಡ್ ಮಾಡಿಲ್ಲ?
ಆ್ಯಡ್ ಏನು ಮಾಡಿಲ್ಲ, ಅದೇ ಸಿನಿಮಾ.
ಅಲ್ಲ, ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್.
ಟೆಕ್ನಿಕಲ್ ಆಗಿ ಅದರಲ್ಲಿ ಈಗ ನಮ್ಮ ವಿಜುವಲೈಸೇಷನ್ ಆಗಲಿ, ಮ್ಯೂಸಿಕ್ ಇದಾಗಲಿ, ಕ್ವಾಲಿಟಿ ಆಗಲಿ, ಡಿ ಐ ಆಗಲಿ, ಎಲ್ಲ ಪರ್ಫೆಕ್ಟಾಗಿ ಲೇಟೆಸ್ಟ್ ಒಂದು ಡಿಜಿಟಲ್ ಸಿನಿಮಾ ಬಂದಂಗಿದೆ. ಅವಾಗೆಲ್ಲ ರೀಲಲ್ಲಿ ಇದ್ದ ಸಿನಿಮಾ ಇದನ್ನು ಡಿಜಿಟಲೈಸೇಷನ್ ಮಾಡಿ ಮತ್ತು ಇದನ್ನು ಎಲ್ಲ ಜಾಗದಲ್ಲೂ ರಿಲೀಸ್ ಮಾಡೋಕ್ಕಿರೋ ಪ್ಲ್ಯಾನಿಂಗ್ ಅಂದರೆ ಒಂದು ಥಿಯೇಟ್ರ್ ಮಾಮೂಲಿ ಇದಕ್ಕೆ ಮಲ್ಟಿಪ್ಲೆಕ್ಸ್ ಎಲ್ಲ ಕೊಡ್ತಾ ಇರಲಿಲ್ಲ. ಈಗ ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ಈವನ್ ಒಂದು hundred and thirty two theatres ಆಗಿದೆ. ಇನ್ನೊಂದು ಒನ್ ಫಿಫ್ಟಿ ಥಿಯೇಟರ್ ರಿಲೀಸ್ ಆಗುತ್ತೆ.
ಓವರಾಲ್ ಎಷ್ಟು ಆಗ್ಬೋದು?
ಓವರಾಲ್ ಒನ್ ಫಿಫ್ಟಿ ಪಕ್ಕ ಆಗುತ್ತೆ. ಒನ್ ತರ್ಟಿ ಟು ಕನ್ಫರ್ಮ್ ಆಗಿದೆ. ಮತ್ತು ಹೈದ್ರಾಬಾದ್ನಲ್ಲಿ ಒಂದು ಮೂರು ಥಿಯೇಟರ್ ಎಕ್ಸ್ಟ್ರಾ ಆಗಿದೆ. ಅದು ಕರ್ನಾಟಕ, ಅಲ್ಲಿ ಹೈದ್ರಾಬಾದ್ ಕನ್ನಡದಲ್ಲೂ ಫೋರ್ಸ್ ಮಾಡಿ ಅಭಿ ಅಲ್ಲೂ ಇದ್ದಾರೆ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಇದ್ದಾರೆ ಅಂತ ಗೊತ್ತಾಗಿದೆ ನನಗೆ ಈಗ ಮೊನ್ನೆ ಮೊನ್ನೆ. ಈಗ ಅವರ ಪ್ರೆಷರೈಸೇಷನ್ ಸಹಿಸ್ಕೊಳ್ಳೋಕ್ಕಾಗದೆ ಈಗ ಅಲ್ಲೂ ಪ್ರಸಾದ್ ಮಲ್ಟಿಪ್ಲೆಕ್ಸಲ್ಲಿ ಹಾಕ್ಸ್ತಾ ಇದ್ದೀನಿ, ಅಂಜಲಿ ಥಿಯೇಟ್ರಲ್ಲಿ ಹಾಕ್ತಾ ಇದ್ದೀನಿ, ಇನ್ಯಾವುದೋ ಒಂದೆರಡು ಥಿಯೇಟ್ರ್ ನಾ ಇದು ಟೋಟಲ್ ಅಲ್ಲಿ ನಾಲ್ಕು ಇದಿದೆ. ಅಲ್ಲಿ ಸಾಟರ್ಡೆ, ಸಂಡೇ, ಮಂಡೇ ಕಂಟಿನ್ಯೂ ಶೋಸ್ ಇದೆ. ಪ್ರಸಾದಲ್ಲಿ ಇದಿದೆ, ಮತ್ತು ಬೇರೆ ಯಾವುದೋ ಥಿಯೇಟ್ರಲ್ಲಿ ಮಾರ್ನಿಂಗ್ ಎರಡು ಶೋ, ಮಾರ್ನಿಂಗ್ ಶೋಸ್ ಮಾತ್ರ ಕೊಟ್ಟಿದ್ದಾರೆ. ಅಂದರೂ ಕನ್ನಡ ಸಿನಿಮಾ ನಾವು ಡೈರೆಕ್ಟ್ ಸಿನಿಮಾನೇ ಅಲ್ಲಿ ಥಿಯೇಟ್ರ್ ಕೊಡಲ್ಲ. ಇದು ರೀ ರಿಲೀಸ್ ಸಿನಿಮಾಕ್ಕೆ ಅಲ್ಲಿ ಥಿಯೇಟ್ರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ it is Darshan ಅವರ ಹೆಸರಿಂದನೇ. ಅವರ ಅಭಿಮಾನಿಗಳು ಅಲ್ಲೂ ಇದ್ದಾರೆ, ಅಂದರೆ ಕರ್ನಾಟಕದ ಹೊರಗಡೆನೂ ಇದ್ದಾರೆ.
ಈ ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿದ್ಮೇಲೆ ನಿಮಗೆ ಈ ಸಿನಿಮಾ ನೋಡಿದಾಗ ಸೊ ಏನು ಹೇಗೆ ಅನ್ನಿಸ್ತು?
ಇಲ್ಲ, ಅದು ಆ, ಇದು ಯಾವುದು ತುಂಬ ಡ್ಯಾಮೇಜ್ ಆದ ರೀಲ್ಗಳಲ್ಲ ಅಷ್ಟೇ. ಆ ಥರ ಸಿನಿಮಾದಲ್ಲಿ ಆ ಕಂಟೆಂಟ್ ಇದಾಗುತ್ತೆ, ಹಾಗೇನು ಕಟ್ಟಿಂಗ್ ಏನಿಲ್ಲ. ಆದರೆ ಎಕ್ಸಲೆಂಟ್ ಸಿನಿಮಾ, ಎಕ್ಸಲೆಂಟಾಗಿ ಮಾಡಿದ್ದೀನಿ. ಈಗ ಲೇಟೆಸ್ಟ್ ಆಗಿ ಬಿಡುಗಡೆ ಮಾಡುವಾಗ ಮಾಮೂಲಿ ಸಿನಿಮಾ ಥರ ನಾನು ರಿಲೀಸ್ ಮಾಡಲೇ ಇಲ್ಲ, ಹೊಸ ಒಂದು ಸಿನಿಮಾನೇ ಮಾಡಿದ್ದೀನಿ.
ಎಷ್ಟು ನಿಮಿಷಕ್ಕಿದೆ ಸರ್ ಇವಾಗ?
ಟೂ ಅವರ್ಸ್ ಬರುತ್ತೆ ಸಿನಿಮಾ.
ಫುಟೇಜ್ ಸೇಮ್ ಇದೆ, ಬಟ್ ಅದು ಕ್ವಾಲಿಟಿ ಇದು ಸ್ಕ್ರ್ಯಾಚಸ್ ತೆಗೆದು ಡೆವಲಪ್
ಕ್ವಾಲಿಟಿ ಎಕ್ಸ್ಟ್ರಾಡಿನರಿ.
ಇಪ್ಪತ್ತು ನಿಮಿಷ ಕಡಿಮೆ ಮಾಡಿದೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಎಷ್ಟು ನಿಮಿಷ?
ಇಲ್ಲ, ಸ್ವಲ್ಪ ಕ್ಲೈಮ್ಯಾಕ್ಸಲ್ಲಿ ಅದು ಇದರಲ್ಲಿ ಲ್ಯಾಗೆಲ್ಲ ಇದ್ದಿದ್ದೆಲ್ಲ ತೆಗೆದಿದ್ವಿ.
ಬ್ಯಾಡ್ ಪಾಯಿಂಟ್ಸ್. ಓಕೆ ಓಕೆ
ಸ್ವಲ್ಪ ನೋಡೋಕ್ಕೆ ಸ್ವಲ್ಪ ಫಾಸ್ಟಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಅದು ಸ್ವಲ್ಪ ಏನೇನು ಎಕ್ಸ್ಟ್ರಾ ಇತ್ತು ನಮ್ಗೆ ಅನಿಸಿದೆ ಅದೆಲ್ಲ ಈ ಟೈಮ್ಗೆ ಏನೇನು ಬೇಕಂತೇಳಿ ಸ್ವಲ್ಪ ತೆಗೆದುಬಿಟ್ಟು ಇದು ಮಾಡಿ ಮಾಡಿದ್ವಿ. ಎರಡು ಅವರ್ ಇದೆ.
ಓಕೆ, ಈ ದಿನಕರ್ ಬರ್ತೀನಿ ಅಂತ ಹೇಳಿದ್ರಂತೆ, ಬಂದಿಲ್ವಾ?
ಅವ್ರು ಕಾರಣಾಂತರಗಳಿಂದ ಏನೋ ಬ್ಯುಸಿ ಇದ್ದಾರೆ ಪಾಪ, ಬರಲಿಲ್ಲ. ನಾವು ಯಾರನ್ನೋ
ಅಲ್ಲ, ಯಾಕಂದರೆ
ರೀಚ್ ಆದರೂ ಈಗ ಬರ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ಬರ್ಲಿಕ್ಕೆ
ಪ್ರಸನ್ನ.
ಪ್ರಸನ್ನ ಮತ್ತು ಮಲ್ಟಿಪ್ಲೆಕ್ಸು ಎಲ್ಲ ನಾಳೆ ಪೇಪರಲ್ಲಿ ಕರೆಕ್ಟಾಗಿ ಬರುತ್ತೆ.
ಅಲ್ಲ, ಅವ್ರದ್ದೊಂದು ಸ್ಟೇಟ್ಮೆಂಟ್ ನಿಮ್ಮ ಜೊತೆ ತುಂಬ ಹೆಲ್ಪ್ ಆಗಿರೋದೇನೋ ಅಂತ.
ಬೆಂಗಳೂರಲ್ಲಿ ಪ್ರಸನ್ನ ಇಲ್ಲ, ಅದು ಕರೆಕ್ಟಾಗಿ ಎಲ್ಲ ಹೇಳಾಗ ಬ ಬರ್ಬೋದು, ಎಲ್ಲ ಬ- ಇದು ಕೊಡ್ಬೋದು. ಯಾವ್ದು ಮೀಡಿಯಾದಲ್ಲಿ ಈಗೆಲ್ಲ ಡಿಜ ಇದಿದೆಯಲ್ಲ, ಏನೋ ಒಂದು ಎರಡು ಮಾತಾಡ್ತಾರೆ.
ದರ್ಶನ್ ಅವ್ರನ್ನ ಭೇಟಿ ಮಾಡೋ ಉದ್ದೇಶ ಏನಾದರೂ ಆ ಥರದ್ದು ಏನಾದರೂ ಇದೆಯಾ?
ಇಲ್ಲ, ನಾವು ರೀಚ್ ಆದು ಅದು ಅವ್ರು ಕರೆದ್ರೆ ಹೋಗ್ತೀವಿ ಹೋಗ್ತೀವಿ.
ಅಲ್ಲ, ಅವ್ರ ಗಮನಕ್ಕೆ ತರಬೇಕಲ್ವ?
ಗಮನಕ್ಕೆ ಬಂದಿದೆ,
ಗಮನಕ್ಕೆ ನೀವೇ ತರಬೇಕು, ನಾವಲ್ವಲ್ಲ.
ಅಲ್ಲ, ಇದಕ್ಕೆ ಮುಂಚೆ ನೀವು ಒಂದು ಮಾತು
ನೀವು ನೀವು ಸಹಕಾರ ಮಾಡಿದ್ರೆ ಖಂಡಿತ ಗಮನಕ್ಕೆ ಬರುತ್ತೆ.
ಈ ಈಗ ನೀವು ನಮ್ಮನ್ನು ಕೇಳ್ತಿದ್ದೀರಿ, ಇದಕ್ಕೂ ಮುಂಚೆ ನೀವು ಅವ್ರನ್ನ ವಿಷಯ ಭೇಟಿ ಮಾಡಿದ್ದೀರಾ?
ಆ, ಆಗಿದೆ ಆಗಿದೆ ಆಗಿದೆ. ನಮ್ಮ ಕಡೆಯಿಂದ ಹೋಗಿದ್ದಾರೆ, ಅವ್ರು ಟೈಮ್ ಕೇಳಿದ್ದಾರೆ, ಮುಟ್ಟಿದ್ದಾರೆ,
ವಿಷಯ ಮುಟ್ಟಿದೆ.
ವಿಷಯ ಮುಟ್ಟಿಲ್ಲ ಅಂತ.
ಹಾಂ, ಆಗುತ್ತೆ. ಇನ್ನು ಅದು ನೋಡಿ, ಫೋರ್ಟೀನ್ತ್ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಅವ್ರ ಬರ್ತ್ಡೇ, ಅದರಿಂದ ಎರಡು ಮಾತು ಆಡೇ ಆಡ್ತಾರೆ ಖಂಡಿತ.
ಬರ್ತಡೇ ತಾರೀಕು. ಅಲ್ಲ, ಅವ್ರ ಜೊತೆ ಬರ್ತಾರೆ.
ಅವರ ಅಭಿಮಾನಿಗಳಿಗೋಸ್ಕರ ಇದು, ಅವರ ಅವರ ಕೆರಿಯರಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಬಂದ ರೋಲ್, ಫಸ್ಟ್ ರೋಲ್ ಇದು. ಚೆನ್ನಾಗಿ ಮಾಡಿ. ಹಾಂ,
ಯಾವಾಗ ರೀ ಕಂಡೀಷನ್ ಆದ್ಮೇಲೆನಾ?
ಹೌದು.
ಇಲ್ಲ ಇಲ್ಲ, ಯಾರು ನೋಡಿಲ್ಲ,
ಯಾರು ನೋಡಿಲ್ಲ, ನಾನೊಬ್ಬನೇ ನೋಡಿದ್ದು ಚೆನ್ನೈಲಿ ಅದು ಲೋಡ್ ಮಾಡಿದಾಗ.
ನಾವೇ ನೋಡಿ.
ದಿಲೀಪ್ ಸರ್, ಸ್ಟಾರ್ ಸಿನಿಮಾಗಳು ಈಗ ರೀ ರಿಲೀಸ್ ಆಗ್ತಾ ಇದೆ, ನೋಡ್ತಾ ಇದೀವಿ ನಾವು ಆಫ್ಟರ್ ಕೊರೋನಾ. ನೀವು ತುಂಬಾ ವರ್ಷಗಳಿಂದ ನೋಡಿದವರು ಚಿತ್ರರಂಗದ ಲೆಕ್ಕಾಚಾರಗಳು. ಈಗ ರೀ ರಿಲೀಸ್ ಕಲ್ಚರ್ ಹೇಗೆ ಕಾಣಿಸ್ತಿದೆ?
ಒಂದು ಸ್ಟಾರ್ ರೀ ರಿಲೀಸ್ ಅನ್ನೋದು ಬರೋದೇ ಆ ಸ್ಟಾರ್ದು ಕೆರಿಯರ್ ಇಂಪ್ರೂವ್ ಆದಾಗ. ಅವರಿಗಿರೋ ಮಾರ್ಕೆಟೇ ರೀ ರಿಲೀಸಿಗೆ ಪ್ರೇರಣೆ.
ಈಗ ಅವರು ಎವರ್ಗ್ರೀನ್ ಆಗಿ ಈಗ ಹಾಡಾಡ್ತು ಒಂದು ನಟ, ಆ ನಟನಿಗಿರುವ ಇದು day by day day by day improve ಇರೋದ್ರಿಂದ ಹಳೇದನ್ನ ತೋರ್ಸಿಕೊಂಡು ಪ್ರಯತ್ನ ಮಾಡೋದಷ್ಟೇ. ಅದೇ ಅದು ಈ ಸಿನಿಮಾ ಚೆನ್ನಾಗಿಲ್ಲ, ಇಲ್ಲ ನಟ ಆ್ಯಕ್ಟಿಂಗ್ ಚೆನ್ನಾಗಿಲ್ಲ ಅಥವಾ ನಟ ಮಾರ್ಕೆಟಲ್ಲಿ ಇಲ್ಲ ಅಂತ ಹೇಳಿದ್ರೆ ಯಾರೂ ಮಾಡ್ತಾ ಇರಲಿಲ್ಲ. ಇವಾಗ ಆ ಸಿನಿಮಾ ಮೇಕಿಂಗ್ ಖರ್ಚೆ ಇವಾಗ ಇದು ರಿಲೀಸಿಗೆ ನಾನು ಮಾರ್ಕೆಟಿಂಗ್ ಮಾಡ್ತಾ ಮಾರ್ಕೆಟಿಂಗ್ ಖರ್ಚಾಗ್ತಾ ಇದೆ, ಅಷ್ಟು ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಅಷ್ಟೊಂದು ಥಿಯೇಟರ್ ಸಿಗಲ್ಲ ಒಂದು ರೀ ರಿಲೀಸ್ ಸಿನಿಮಾಕ್ಕೆ.
ಮೊದಲು ಬೇರೆಲ್ಲ ಈ ಪ್ರೊಡ್ಯೂಸರ್ ಬೇರೆ ಇದೆ.
ಪ್ರೊಡ್ಯೂಸರ್ ಅವರೇ ಇದ್ದಾರೆ, ಪ್ರೊಡ್ಯೂಸರ್ ಏನು ಚೇಂಜ್ ಆಗಿಲ್ಲ. ಆ, ನಂದಕುಮಾರ್ ಅವರು ಇದ್ದಾರೆ, ರಾಮೇಗೌಡರು ಇದ್ದಾರೆ. ಆಕ್ಚುಲಿ ಅವರೆಲ್ಲ ಅಟೆಂಡ್ ಮಾಡೋಕೆ ಆಗ್ಲಿಲ್ಲ ಅಷ್ಟೇ, ಬಿಸಿ ಇದ್ರೆ.
ನೀವೆಲ್ಲ ಸಕ್ಸಸ್ ಮಾಡಿಸಿ ಅವ್ರನ್ನೂ ಕರೆಸಿ ದೊಡ್ಡ ಪ್ರೋಗ್ರಾಮ್ ಮಾಡುವ.
ಇನ್ನೊಂದು ಹಬ್ಬ ಮಾಡೋಣ.
ಡೈರೆಕ್ಟ್ರೆ, ಆಗಿನ ಒಂದಷ್ಟು ಅನುಭವಗಳು ಯಾವ್ದಾರು ನೆನಪಿದೆಯಾ?
ಆಗಿನ ಅನುಭವಗಳು ನೆನಪಿದೆ, ಬಟ್ ತುಂಬಾ ಸಲ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ.
ಅಲ್ಲ, ನಿಮ್ಗೆ ಈಗಲೂ ಅದು ರೀಕಾಲ್ ಮಾಡ್ಕೊಳ್ಳೋದಾದ್ರೆ
ಹೇಳ್ಬೇಕಲ್ಲ ಈಗ.
ಹೌದು.
ಯಾವ ವಿಚಾರಗಳು ಹೆಚ್ಚು ದರ್ಶನ್ ಜೊತೆ ಒಡನಾಟ ಮಾಡೋದು, ಆ ಸಂದರ್ಭಗಳು ಯಾವ ಥರ?
ಇಲ್ಲ, ದರ್ಶನ್ ಈ ಸಿನಿಮಾಗೆ ಹೌದೌದು ಹೌದು.
ಯಾಕಂದ್ರೆ ಅದು ಅವ್ರ ಚಾಲೆಂಜಿಂಗ್ ಪಾತ್ರ, ಪೂರ್ಣ ಮಾಡೋದು ಅಷ್ಟು ಈಸಿ ಅಲ್ಲ ಅನ್ನೋದು ಮತ್ತೆ ಅವರು ಒಂದಷ್ಟು ಕಡೆ ಹೇಳಿದ್ದಾರೆ. ಸೊ ನಿಮ್ಗೆ ನೆನ್ಪು ಆ ಥರದ್ದು ಭಾಳ
ಅಲ್ಲ, ದರ್ಶನ್ ಅವ್ರು ಏನಂದ್ರೆ ಈ ಸಿನಿಮಾಗೆ ತುಂಬಾ ಕಷ್ಟಪಟ್ಟಿದ್ದಾರೆ. ಆ, ಈ ಥರ ಕಷ್ಟ ಇವಾಗ ಯಾರಿಗೂ ಪಡಕ್ಕೂ ಆಗಲ್ಲ. ಅವರು ಇನ್ನೂ ಇನ್ನೊಂದ್ಸಲ ಈ ಕ್ಯಾರೆಕ್ಟರ್ ಮಾಡಿ ಅಂದ್ರೆ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಇದು ತುಂಬ ಸ್ಟ್ರೈನ್ ತಗೊಂಡು ಇದರಲ್ಲಿ ಈ ಸಿನಿಮಾಗೋಸ್ಕರ ಒಂದು ಆ, ಒಂದು ತಿಂಗಳು ವ್ರತ ಮಾಡಿಕೊಂಡು, ನಾನ್ ವೆಜ್ ಬಿಟ್ಕೊಂಡು, ಆಮೇಲೆ ತುಂಬ ಸ್ಟ್ರಗಲ್ ತಗೊಂಡಿದ್ದಾರೆ. ಆ, ಕಣ್ಣಿಗೆಲ್ಲ ತೊಂದರೆ ಆಗಿದೆ. ಐ ಬಾಲ್ಸ್ ಎಲ್ಲ ಮೇಲೆ ಎತ್ತಬೇಕಾದ್ರೆ, ಈ ಥರ ಮೇಲೆ ಎತ್ತಬೇಕಾದ್ರೆ ಇಲ್ಲಿ ನರ್ವ್ಸ್ ಎಲ್ಲ ಪ್ರಾಬ್ಲಮ್ ಆಗಿ ನೋವಾಗಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಅದಾದಮೇಲೆ ಸ್ಪೆಕ್ಸ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. ತುಂಬ ತೊಂದರೆ ತಗೊಂಡು ಮಾಡಿದ್ದಾರೆ ಸಿನಿಮಾನ. ತುಂಬ ಕಷ್ಟಪಟ್ಟಿದ್ದಾರೆ, ಡೆಡಿಕೇಶನ್ ಇತ್ತು.
ಆಮೇಲೆ ದರ್ಶನ್ ಯಾವುದೇ ಇಂಟರ್ವ್ಯೂವಲ್ಲಿ ಯಾವುದ್ರಲ್ಲಿ ಎಲ್ಲ ಪಿಕ್ಚರ್ ಒಂದು, ಈ ಪಿಕ್ಚರೇ ಒಂದು ಅವ್ರಿಗೆ ಲೈಫಲ್ಲಿ. ಈ ಥರ ಡಿಫ್ರೆಂಟ್ ಕ್ಯಾರೆಕ್ಟ್ರು ಎಲ್ಲದರಲ್ಲಿ ಲಾಂಗು ಅದು ಇದು ಇರುತ್ತೆ. ಈ ಥರ ಆ್ಯಕ್ಟಿಂಗ್ ಅಂತ ಪಿಕ್ಚರ್ ಇದೆ ನಮ್ಮ ಪ್ರೀತಿಯ ರಾಮು. ಯಾವಾಗ ಇಂಟರ್ವ್ಯೂಲ್ಲೂ ಹೇಳ್ತಾ ಇರ್ತಾರೆ ಅವರು.
ಇದು ಇದು ಒಂದು ಮಾಸ್ ಸಿನಿಮಾನೇ ಅಲ್ಲ, it is purely class movie.
ಗೊತ್ತು ಗೊತ್ತು, ನೋಡಿದ್ದೀರ ನೋಡಿದ್ದೀರ. ಮತ್ತೆ ನೀವು ಏನೋ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರಾ?
ಈ ಕ್ಲಾಸ್ ಮೂವಿಗೆ
ಅಂದರೆ ಮತ್ತೆ ಹೊಸ ಪ್ರಾಜೆಕ್ಟ್ ಆ ಥರದ್ದು ಏನಾದ್ರು ಡಿಸ್ಕಷನ್ನು?
ಎರಡು ಮೂರು ಸಲ ನಮ್ಮ ನಮ್ಮ ಪ್ರೀತಿ ರಾಮು ಆದಮೇಲೆ ನಮಗೊಂದು ಎರಡು ಸಲ ಡೇಟ್ ಕೊಡೋ ಇದರಲ್ಲೇ ಇದ್ದರು ಜೊತೆಗೆ. ಬಟ್ ಕರೆಕ್ಟಾಗಿ ನಮಗೂ ಪ್ರೊಡಕ್ಷನ್ ಸೈಡಲ್ಲೂ ಸಿಂಕ್ ಆಗಲಿಲ್ಲ. ಕರೆಕ್ಟಾಗಿ ಏನೋ ಪೇಮೆಂಟ್ಸ್ ವಿಚಾರದಲ್ಲಾಗಲಿ ಅದರಲ್ಲಾಗಲಿ, ಅಂದರೆ ಕರೆಕ್ಟ್ ಟೈಮಿಗೆ ನಮಗೆ ತಲುಪ್ಸೋಕ್ಕಾಗಲಿಲ್ಲ ಅವ್ರಿಗೆ. ಅಷ್ಟೊತ್ತಿಗೆ ಅವ್ರು ಬ್ಯುಸಿ ಆಗ್ಬಿಟ್ರು. ಅದಾದಮೇಲೆ ನಮ್ಗೆ ಅವ್ರ ಕೈಗೆ ಸಿಗಲೇ ಇಲ್ಲ ಅಷ್ಟೇ.
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಭೇಟಿ ಮಾಡೋ ಪ್ರಯತ್ನ ಏನಾದ್ರು
ಇಲ್ಲ, ಯಾವುದು ಭೇಟಿ ಆಗೋಕ್ಕಾಗಲಿಲ್ಲ. ಮಧ್ಯದಲ್ಲಿ ಕೆಲವು ಸಲ ಸಿಗ್ತಾ ಇರ್ತಾರೆ, ಭಾಳ ಚೆನ್ನಾಗಿ ಮಾತಾಡಿಸ್ತಾರೆ. ಆ,
ಏನಾದ್ರು ಆಲೋಚನೆ ಇದೆಯಾ ಮುಂದಿನ ಏನಾದರೂ?
ಇಲ್ಲ ಸರ್, ನಾವಿವಾಗ ಡೈರೆಕ್ಷನ್ ಮಾಡೋ ಉದ್ದೇಶಗಳಿಲ್ಲ ಸದ್ಯಕ್ಕೆ. ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ. ನಾನು ವಿಜಯ್ ಸೇರ್ಕೊಂಡು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ.
ಅವರು
ಯಾರು ಯಂಗ್ಸ್ಟರ್ಸ್ಗೆ ಅವಕಾಶ ಕೊಡೋಣ ಅಂತಿದ್ದೀವಿ ಅಷ್ಟೇ.
ನೀವು ಕೇಳಿ ಇದೆಲ್ಲ ರಿಲೀಸ್ ಮೇಲೆ ಏನಾದರೂ ಥಿಯೇಟರ್ ರೌಂಡ್ಸ್ಗೆ ಏನಾದರೂ ಹೋಗಿ ಅದ್ರ ಬಗ್ಗೆ ಏನಾದರೂ ಆ ಥರ ಏನಾದರೂ ಕಾರ್ಯಕ್ರಮಗಳೇನಾದ್ರು ಅಂದ್ಕೊಂಡಿದ್ದೀರಾ?
ಒಂದು ರೌಂಡು ಮಾಡಬೇಕು ಅಂತಿದ್ದೀವಿ.
ಫ್ಯಾನ್ಸ್ ಕಟ್ಔಟ್ಸು ಏನಾದರೂ?
ಏನಾದರೂ ಯಶಸ್ಸು ಯಶಸ್ಸಿನ ಮೇಲೆ ಡಿಪೆಂಡ್ ಅದು. ಚೆನ್ನಾಗಿ ಹೋಗ್ತಾ ಇದ್ದರೆ ಒಂದು ರೌಂಡು ಸಕ್ಸಸ್ ಮೀಟ್ ಅಂತ ಮಾಡೋಣ ಅಂತಿದ್ದೀವಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಸಿನಿಮಾಗಳು ಕೂಡ ಬರ್ತಾ ಇದೆ. ಈ ತರ ಸ್ಟಾರ್ ಕಾಸ್ಟ್ ಸಿನಿಮಾಗಳು ಮತ್ತೆ ರಿಲೀಸ್ ಆದ್ರೆ ಆ ಸಿನಿಮಾಗಳಿಗೆ ಏನೋ ಹೊಡ್ತ ಬೀಳ್ಬೋದಾ ಸರ್? ಯಾಕೆ ಯಾಕಂದ್ರೆ ಯಾಕಂದ್ರೆ ಇದು ಡಬ್ ಮೂವಿ, ತಮಿಳಿಂದ ಡಬ್ ಆಗಿದ್ದ ಮೂವಿ. ಆಗಿನ ಆಡಿಯನ್ಸ್ ಬೇರೆ, ಈಗಿನ ಆಡಿಯನ್ಸ್ ಬೇರೆ ಬೇರೆ. ಯಾವ ತರ ಕ್ಯಾಚ್ ಮಾಡ್ತೀರಾ ನೀವು ಸರ್ ಈಗಿನ ಆಡಿಯನ್ಸ್ಗೆ?
ಸರ್, ಇಪ್ಪತ್ತೆರಡು ವರ್ಷ ಆಗಿದೆ. ಇವಾಗಿರೋ ಯೂತ್ ಎಲ್ಲ ನೋಡ್ಬೇಕಂತೇಳಿ ಈ ಥರ ಮಾಡ್ತಾಯಿದ್ವಿ. ಅದೇ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅದನ್ನು ಒಂದು ಸಲ ನೋಡಲಿ ಅಂತ ಇದು ಮಾಡ್ತಾಯಿದ್ವಿ. ಅದಕ್ಕೆ ಇದಕ್ಕೇನು ಕಾಂಪಿಟೇಷನ್ ಏನಿಲ್ಲ, ಕನ್ನಡ ಪಿಕ್ಚರ್ ತಾನೇ ಇದೆ.
ಇಲ್ಲ, ಇವಾಗ ನಮ್ಮ ಪಿಕ್ಚರ್ ರಿಲೀಸ್ ಆಗೋದ್ರಿಂದ ಹೊಸ ಪಿಕ್ಚರ್ಗೆ ಏನು ಹೊಡೆತ ಬೀಳಲ್ಲ. ಅವ್ರ ಪಿಕ್ಚರ್ ಚೆನ್ನಾಗಿದ್ರೆ, ಯಾವ ಪಿಕ್ಚರ್ ಚೆನ್ನಾಗಿದೆ ಅದನ್ನು ಜನ ಚೂಸ್ ಮಾಡ್ತಾರೆ ಅಷ್ಟೆ. ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಯಾವುದೇ ಸ್ಟಾರ್ ಆದರೂ ಅದು ಹೇಳೋಕ್ಕಾಗಲ್ಲ.
ಕೆಲವೊಂದು ವಿಚಾರ, ಕೆಲವೊಂದು ಕಟ್ ಮಾಡಿದ್ವಿ, ಕೆಲವೊಂದು ಆ್ಯಡ್ ಅಪ್ ಮಾಡಿದೀನಿ ಅನ್ನೋದಾದ್ರೆ
ಆ್ಯಡಪ್ ಇಲ್ಲ, ಕಟ್ ಅಷ್ಟೆ.
ಆಡಿಯನ್ಸ್ನ ಯಾವ ತರ ಕ್ಯಾಚ್ ಮಾಡೋದಕ್ಕೆ ಕಟ್ ಮಾಡಿದ್ರೆ?
ಅಂದರೆ ಇದು ಲ್ಯಾಗ್ ಪಾಯಿಂಟ್ಸ್ ತೆಗ್ದಿದ್ದೀವಿ, ಯಾಕಂದರೆ ತುಂಬ ಲ್ಯಾಗು ಬೋರ್ ಆಗೋ ಥರ. ಆಗಿನ ಜನ್ರೇಷನ್ ಅಂದರೆ ತುಂಬ ಟ್ವೆಂಟಿ ಇಯರ್ಸ್ ಬ್ಯಾಕ್ ಜನ ಕೂತ್ಕೊಂಡು ನೋಡ್ತಾ ಇದ್ರು. ಈಗ ಏನಿದ್ರು ಆ್ಯಂಡ್ರಾಯ್ಡ್ ಕಾಲ, ಕೂತ್ಕೊಂಡು ಫಾಸ್ಟಾಗಿ ನೋಡುವಂಥ ಕಾಲ, ತುಂಬ ಬೋರ್ ಹೊಡಿಸುವಂಥ ಸೀನ್ಗಳನ್ನ ತೆಗೆದು ಬಿಟ್ಟಿದ್ದೀವಿ.
ಸರ್, ಈ ಸಿನಿಮಾ ಒಂದು ಡ್ರಾಮ್ಯಾಟಿಕ್ ಮ್ಯೂಸಿಕಲ್ ಜರ್ನಿ ಇರೋ ಸಿನಿಮಾ ಇದು. ಬರೀ ಫೈಟ್ ಆಗಿ ಅಥವಾ ಒಂದು ಇದಾಗಿಲ್ಲ, ಸರಿ ಒಂದು ಸ್ಟೋರಿ, ಒಂದು ಮ್ಯೂಸಿಕಲ್ ಜರ್ನಿ ಇದೆ ಈ ಸಿನಿಮಾದಲ್ಲಿ. ಒಬ್ಬ ಕುರುಡ ಕುರುಡನ್ ಲೈಫ್ ಆಡ್ಕೊಂಡು ಬದುಕೋನು ಅಷ್ಟೇ, ಅದನ್ನು ಸರಿಯಾಗಿ ಬದುಕಿ ತೋರಿಸಿದ್ದಾರೆ ಈ ನಟ. ಅದು ಇದರಲ್ಲಿ ಅವರ ಹೈಲೈಟ್ ರೋಲ್. ಸ್ಟಾರ್ಟಿಂಗಿಂದ ಎಂಡ್ ಗಂಟೆ ದರ್ಶನ ಇರೋದು. ದರ್ಶನ್ ಅಭಿಮಾನಿಗಳಿಗೆ ಕೂತು ಅವರ ಕುಟುಂಬ ಸಮೇತವಾಗಿ ಕೂತು ಹಪ್ಪಿ ಸಂತೋಷವಾಗಿ ನೋಡುವಂಥ ಸಿನಿಮಾ ಇದು.
ನಿಮಗೆ ಮೈನ್ ಥಿಯೇಟರ್ ಅಂತ ಯಾವುದು ಪ್ರಸನ್ನ ಅಂತ ಆಯಿತಾ?
ಹೌದು.
ಬೆಂಗಳೂರು ಸಿಟಿಯಲ್ಲಿ
ದರ್ಶನ್ ಫ್ಯಾನ್ಸ್ ಅಂತಿದ್ದಂಗೆ ಈ ಕಟೌಟ್ಸು ಮತ್ತೊಂದೆಲ್ಲ ಒಂದಷ್ಟು ಬೇರೆ ಥರದೇ ಹಬ್ಬದ ಥರ ಆಚರಿಸ್ತಾರೆ.
ಏನು ಮಾಡಿಲ್ಲ ಸರ್, ಏನು ಅದೇನು ಹಬ್ಬ ಮಾಡ್ತಾ ಇಲ್ಲ, ಮಾಮೂಲಿ ಮಾಡ್ತಾ ಇದ್ವಿ ಎಲ್ಲ.
ಆ ಥರದ್ದೇನೋ ನಿಮ್ಗೆ
ಇದೇ ದರ್ಶನ್ ಹುಟ್ಟುಹಬ್ಬಕ್ಕೆ ನಾವು ಕೊಡೋದು ಗಿಫ್ಟ್,
ನಾವು ಕೊಡೋ ಗಿಫ್ಟ್ ದರ್ಶನ್ ಕೊಡೋ ಹಬ್ಬಕ್ಕೆ ನಾವು ಕೊಡೋ ಅಭಿಮಾನಿಗಳಿಗೆ ಕೊಡೋ ಇದಷ್ಟೇ.
ಅಭಿಮಾನಿಗಳಿಗೆ ಮಾಡೋದು. ಓಕೆ ಸರ್, ಧನ್ಯವಾದಗಳು, ತುಂಬ thanks.